How ಆಯಿತು. ನೆಕ್ಸ್ಟು ವೈಗೆ ಹೋಗೋಣ. ವೈ ಅಂದರೆ ಯಾಕೆ. ಈಗ how, wear, when ಇದೆಲ್ಲ ಬಹಳ ಕಡಿಮೆ, ಲಿಮಿಟೆಡ್ ಆಗಿರುತ್ತೆ. ಅದಕ್ಕೆ ನಾವು ವೊಕ್ಯಾಬ್ಲರೀಸ್ ಜಾಸ್ತಿ ಆ್ಯಡ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ತಕ್ಕಂತೆ ನಾವು ವೊಕ್ಯಾಬ್ಲರಿ ಆ್ಯಡ್. ಬಟ್ ವೈ ಅನ್ನೋದಕ್ಕೆ ಯಾವುದಕ್ಕೆ ಬೇಕಾದರೂ ನಾವು ವೈ ಅಂತ ಕೇಳ್ಬೋದು. ಯಾಕೆ ಅನ್ನೋದು ಯಾವುದಕ್ಕೆ ಬೇಕಾದರೂ ಕೇಳ್ಬೋದು. ಯಾಕೆ ಹೋದೆ, ಯಾಕೆ ಅಲ್ಲಿಗೆ ಹೋದೆ, ಯಾಕೆ ಮಾಡಿದೆ, ಯಾಕೆ ಕೇಳಿದೆ, ಎಲ್ಲಾದರೂ ಮಾಡ್ಬೋದು. ಹೌ ಅನ್ನೋದು ಎಲ್ಲದಕ್ಕೂ ಯೂಸ್ ಆಗಲ್ಲ. ಓಕೆ, ಸೊ ಹೌವಿಗೆ ರೆಸ್ಟ್ರಿಕ್ಟೆಡ್ ವರ್ಬ್ ಫಾರ್ಮ್ಸ್ ಇದೆ, ರೆಸ್ಟ್ರಿಕ್ಟೆಡ್ ವರ್ಬ್ಸ್ ಇದೆ. ಬಟ್ ವೈಗೆ ಏನೂ ರೆಸ್ಟ್ರಿಕ್ಷನ್ ಇಲ್ಲ. ವೈನ ನೀವು ಯಾವುದೇ ಒಂದು ವರ್ಬಿಗೆ ಕನೆಕ್ಟ್ ಮಾಡ್ಬೋದು. ಓಕೆ, ನಾವು let's see. ನೋಡಿ, why do you V1. Why is the question word, do is the auxiliary verb, helping verb, you is the main subject, read is the main verb. ಈ ಕಡೆ ಇರೋದು object. Okay, so why do you read books? ನೀನು ಯಾಕೆ ಪುಸ್ತಕ ಓದ್ತೀಯಾ? Why do you, ಅದೇ ನಾನು ಐ ಹಾಕ್ಕೊಂಡ್ರೆ why do I read books? ನಾನು ಯಾಕೆ ಪುಸ್ತಕ ಓದ್ತೀನಿ? Right. Why do you like this book? ನೀನು ಈ ಪುಸ್ತಕನ ಯಾಕೆ ಇಷ್ಟಪಡ್ತೀಯಾ? Why do you study English? ನೀನು ಇಂಗ್ಲೀಷ್ ಯಾಕೆ ಸ್ಟಡಿ ಮಾಡ್ತೀಯಾ? Why do you need a new pen? ನಿನಗೆ ಹೊಸ ಪೆನ್ ಯಾಕೆ ಬೇಕು?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಸಾಮಾನ್ಯವಾಗಿ ಪಾಸ್ಟ್ ಟೆನ್ಸ್ ಅಲ್ಲ ಇದು, ಸಿಂಪಲ್ ಪ್ರೆಸೆಂಟ್. ಸಾಮಾನ್ಯವಾಗಿ ನಿನಗೆ ಈ ಪುಸ್ತಕ ಇಷ್ಟ ಅಲ್ವಾ, ಯಾಕೆ ನಿನಗಿಷ್ಟ? ನಿನ್ನೆ ಇಷ್ಟ ಆಯ್ತಲ್ಲ, ಅಲ್ಲ ನಾಳೆ ಇಷ್ಟ ಆಗುತ್ತಾ, ಹಾಗಲ್ಲ. ಸಾಮಾನ್ಯವಾಗಿ ನಿನಗೆ ಈ ಪುಸ್ತಕ ಇಷ್ಟ ಅಂತ ಹೇಳಿದ್ಯಾ, ಯಾಕೆ ನಿನಗಿಷ್ಟ? Why do you like this book? Okay, ಪುಸ್ತಕಗಳನ್ನು ಯಾಕೆ ಓದ್ತೀಯಾ ನೀನು? ಸಾಮಾನ್ಯವಾಗಿ ಓದ್ತೀಯಲ್ವ, ಯಾಕೆ ಓದ್ತೀಯಾ? Why do you read books?
ಓಕೆ, ಸೊ ಈ ಥರ ಡೈರೆಕ್ಟಾಗಿ ಕರೆಕ್ಟಾಗಿ ನೀವು ಕೇಳಬೇಕಂದ್ರೆ ಸ್ಪೆಸಿಫಿಕ್ಕಾಗಿ why do you read books. ಕನ್ನಡದಲ್ಲಿ ಹಿಂಗಿಲ್ಲ, ನೀನು ಯಾಕೆ, ವೈ ಅನ್ನೋದಕ್ಕೆ ನೀನು ಅಥವಾ ಯಾಕೆ ನೀನು ಪುಸ್ತಕ ಓದ್ತೀಯಾ. ಇಂಗ್ಲೀಷ್ ಕನ್ನಡಕ್ಕೂ ಇಂಗ್ಲೀಷ್ಗಿರೋ ವ್ಯತ್ಯಾಸ ಕರೆಕ್ಟಾಗಿ ತಿಳ್ಕೊಳ್ಳಿ. ನೀವು ಕನ್ನಡದಲ್ಲಿ ಹೇಗಿದೆ ಹಾಗೆ ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ ಅಂತ ಹೋದರೆ ಅದು ತಪ್ಪಾಗ್ಬಿಡುತ್ತೆ. ಕನ್ನಡದಲ್ಲಿ ನೋಡಿ, ಯಾಕೆ, ಯಾಕೆ ನೀನು, why you ಪುಸ್ತಕ ಓದ್ತೀಯ, ಯಾಕೆ ನೀನು ಪುಸ್ತಕ ಓದ್ತೀಯ ಅಲ್ವಾ? ಇದನ್ನು ನಾವು ವರ್ಡ್ ಬೈ ವರ್ಡ್ ಟ್ರಾನ್ಸ್ಲೇಷನ್ ಮಾಡಿದ್ರೆ ಹೇಗೆ? Why you read, sorry, why you book read, why you book read ಆಗುತ್ತೆ. ಈ ಥರ ಸೆಂಟೆನ್ಸನ್ನು ಫಾರ್ಮ್ ಮಾಡಿಕೊಂಡು ಅದೇ ಕರೆಕ್ಟ್ ಸೆಂಟೆನ್ಸ್ ಅಂತ ಹೇಳೋರು ತುಂಬ ಜನ ಇದ್ದಾರೆ. ಅಂದರೆ ಅವ್ರಿಗೆ ಅವರೇ ಟೀಚ್ ಮಾಡ್ಕೊಳ್ಳೋದು. ನನಗೆ ವರ್ಡ್ಸ್ ಗೊತ್ತು, ನಾನು ಸೆಂಟೆನ್ಸ್ ಮಾಡ್ತೀನಿ. Why you books read ಅದೊಂದು. ಓಕೆ, ಸೊ ಈ ಥರ ಮಿಸ್ಟೇಕ್ ಮಾಡದೇ ಇದ್ರು ತುಂಬ ಜನ ಈ ಥರ ಮಾಡ್ತಾರೆ. Why you read books, why you read books, that's absolutely wrong. ನೀವು ಡೂ ಹಾಕಲೇಬೇಕು. Do does ಯಾಕೆ ಹಾಕಬೇಕು? ತುಂಬ ಜನ ಹೀಗೆ ಮಾತಾಡ್ತಾ ಇದ್ದಾರೆ, ಅರೌಂಡ್ 60 to 70% ಹೀಗೆ ಮಾತಾಡ್ತಾ ಇರೋದು. ಕನ್ನಡದಲ್ಲಿ ಇರೋದನ್ನು ಇಂಗ್ಲೀಷಲ್ಲಿ ಹಾಗೆ ಹೇಳೋಕ್ಕೆ ಟ್ರೈ ಮಾಡು. That's very very wrong. Okay, ನಾವು ಹಾಗೆ ನೋಡಿ, why do you go to school? ನೀನು ಶಾಲೆಗೆ ಯಾಕೆ ಹೋಗ್ತೀಯಾ? Why do you, so ನೀನು ಡೂ ಹಾಕದಿದ್ರೆ ಏನಾಗುತ್ತೆ ನೋಡಿ, why you go to school, ನೀನು ಯಾಕೆ ಶಾಲೆಗೆ ಹೋಗ್ತೀಯಾ? ಸರಿ ಇದೆಯಲ್ಲ, ಮತ್ತೇನಕ್ಕೆ ಡೂ ಅಂತ ಅನ್ಕೋಬೋದು. Why you go to school wrong, ಅದು ಸ್ಟ್ರಕ್ಚರಲಿ ರಾಂಗ್. ಓಕೆ, ನೆಕ್ಸ್ಟ್ ನೋಡಿ, ಹಾಗೆ you can go through lot of examples. Why do we visit the library? Library ಯಾಕೆ ವಿಸಿಟ್ ಕೊಡ್ತೀವಿ? Why do we need teachers? Teachers ಯಾಕೆ ಬೇಕು ನಮಗೆ? Why do we ask questions? ಪ್ರಶ್ನೆಗಳೇನಕ್ಕೆ ಕೇಳ್ತೀವಿ ನಾವು? Why do we practice speaking? Speaking ಯಾಕೆ ಪ್ರಾಕ್ಟೀಸ್ ಮಾಡ್ತೀವಿ? ಓಕೆ, ಸೊ ಆ ಥರ ಬಹಳ ಇದೆ. ಹಾಗೆ why do I, ಇಲ್ಲಿ why do you, why do we, ಇಲ್ಲಿ ನಾನು ವಿ ತೊಗೊಂಡಿದ್ದೀನಿ ನೋಡಿ, ಇಷ್ಟು ವಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಚೇಂಜ್ ಆಗಿರೋದು ನೋಡಿ, ವಿ, I, you, V, ದೇಗೆ ನಾವು do use ಮಾಡ್ತೀವಿ, ಡಸ್ ಎಲ್ಲಿ ಯೂಸ್ ಮಾಡ್ತೀವಿ ನೋಡಿ. ಇಲ್ಲಿ why do we, why do we, why do you, why do you, ಇಲ್ಲಿ ನೋಡಿ, why does she carry a bag? ಅವಳೊಂದು ಬ್ಯಾಗನ್ನು ಹಿಡ್ಕೊಂಡು ಹೋಗ್ತಾಳಲ್ಲ, ಯಾಕೆ? Why does she carry a bag? Why does she open the door? ಅವಳು ಡೋರ್ ಯಾಕೆ ಓಪನ್ ಮಾಡ್ತಾಳೆ? Why does she sing songs? ಅವಳು ಹಾಡು ಯಾಕೆ ಹಾಡ್ತಾಳೆ? Why does she draw pictures? ಅವಳು ಚಿತ್ರ ಯಾಕೆ ಬಿಡಿಸ್ತಾಳೆ? ಸೊ ಇಲ್ಲಿ ಶೀ ತೆಗೆದು ಹೀ ಮಾಡ್ಕೊಳ್ಳಿ ಇದನ್ನು.
ಅವಾಗ ಏನಾಗುತ್ತೆ? Why does he, why does he, ಅವನು ಯಾಕೆ? Why does he carry a bag? ಅವನು ಯಾಕೆ ಒಂದು ಬ್ಯಾಗನ್ನು ಕ್ಯಾರಿ ಮಾಡ್ತಾನೆ? Why does he open the door? ಅವನು ಡೋರ್ ಯಾಕೆ ಓಪನ್ ಮಾಡ್ತಾನೆ? Why does he sing songs? Okay, again ನೋಡಿ ಇಲ್ಲಿ ವಿ ಆದಮೇಲೆ visit, need, ask, practice, work, carry, open, sing, draw, play, drink, watch. ಈ ಪದಗಳೆಲ್ಲ ನಿಮಗೂ ಗೊತ್ತೂ ಇರಬೇಕು, ಅದರ ಮೀನಿಂಗು ಕರೆಕ್ಟಾಗಿ ಗೊತ್ತಿರಬೇಕು ಕೇಳಬೇಕಾದ್ರೆ. Got it? Okay, ಈಗ ಹಾಂ, so I think we have time. Next ನೋಡಿ, why does she, ಹಿ ಆಯಿತು, ಶಿ ಆಯಿತು. ಇನ್ನೊಂದು ಎಕ್ಸಾಂಪಲ್ಸ್ ನೋಡೋಣ, ಹಿ ನೋಡೋಣ. Why does he drive a truck? ಅವನು ಟ್ರಕ್ಕನ್ನು ಯಾಕೆ ಡ್ರೈವ್ ಮಾಡ್ತಾನೆ? Why does he buy groceries? Groceries ಅಂದರೆ ದಿನಸಿ, ಅವನು ದಿನಸಿ ಯಾಕೆ ಖರೀದಿ ಮಾಡ್ತಾನೆ? ಓಕೆ, ಅದೇ ಥರ ವೈ it ನೋಡೋಣ ಈಗ. ಓಕೆ, I ಆಯಿತು, you I, ನಾನು I, you, I, you, we, they ಯಾವುದಾದ್ರೂ ಹಾಕೋಬೋದು. Next let see it. He ಆಯಿತು, ಇಟ್ ನೋಡೋಣ. ಇಲ್ಲಿ ನೋಡಿ ಎಲ್ಲ ಇಟ್ಟಿದೆ. ನಾನು ಹೇಳಿದ್ನಲ್ಲ, ಇಟ್ಟನ್ನ ಕರೆಕ್ಟಾಗಿ ನಿಮಗೆ ಯೂಸ್ ಮಾಡೋಕ್ಕೆ ಬಂದರೆ ನಿಮ್ಮ ಇಂಗ್ಲೀಷು ಸೂಪರ್ ಆಗಿದೆ ಅಂತ. Why does it rain so much? Why does it rain so much? ಅಷ್ಟೊಂದು ಮಳೆ ಯಾಕಾಗುತ್ತೆ? ತುಂಬ ಮಳೆ ಯಾಕಾಗುತ್ತೆ? Why does it rain so much? ಅಲ್ಲಿ ಇಟ್ಟು, it is the subject. Okay, why does it make noise? ಅದು ಯಾಕೆ ಶಬ್ದ ಮಾಡುತ್ತೆ? Why does it stop working? ಅದು ಯಾಕೆ ಕೆಲಸ ಮಾಡೋದನ್ನು ನಿಲ್ಲಿಸುತ್ತೆ? ಸೊ ಇಲ್ಲಿ ಸ್ಟಾಪ್ ಅನ್ನೋದು ಮೇನ್ ವರ್ಬ್, ವರ್ಕಿಂಗ್ ಅಲ್ಲ. Working is the noun, working is the gerund. Why does it stop working? ಕೆಲಸ ಮಾಡೋದನ್ನು ಯಾಕೆ ಅದು ನಿಲ್ಲಿಸುತ್ತೆ? Why does it glow in the dark? ರಾತ್ರಿ ಹೊತ್ತಲ್ಲಿ ಹೇಗೆ ಅಲ್ಲ, ಹೇಗೆಲ್ಲ, ಯಾಕೆ ಅದು ಹೊಳೆಯುತ್ತದೆ? Why does it move slowly? ಅದು ನಿಧಾನವಾಗಿ ಯಾಕೆ ಚಲಿಸುತ್ತದೆ? ಓಕೆ, ಅರ್ಥ ಆಯ್ತಲ್ಲ? ಒಂದು ಐಡಿಯಾ ಬಂತಲ್ಲ ನಿಮಗೆ ಹೇಗೆ ನಾವು WH ಕ್ವೆಶನ್ನ ಕರೆಕ್ಟಾಗಿ ಯೂಸ್ ಮಾಡೋದು ಅಂತ. ರೈಟ್, ಓಕೆ, ಒಂದು ಬ್ರೇಕ್ ತೊಗೊಳ್ಳೋಣ. ಬ್ರೇಕ್ ಆದಮೇಲೆ ಕಂಟಿನ್ಯೂ ಮಾಡೋಣ. ಏನಾದರೂ.